ನಮಸ್ಕಾರ ಸ್ನೇಹಿತರೆ, ದಿಢೀರಂತ ಬಿಸಿಬೇಳೆಭಾತ್ ತಿನ್ನಬೇಕು ಅಂತ ಅನ್ನಿಸ್ತಾ ಇದೆಯಾ ನಿಮಗೆ? ಮತ್ತು ಪುಡಿ ಹುರ್ಕೊಂಡು ಮಿಕ್ಸಿ ಮಾಡಿಕೊಂಡು ಹಾಕೋಷ್ಟು ಸಮಯ ಇಲ್ವಾ? ಹಾಗಾದರೆ ದಿಢೀರಂತ ಬೇಗನೆ ಬಿಸಿಬೇಳೆಭಾತ್ ಹೇಗೆ ಮಾಡ್ಕೊಳ್ಳೋದು ಅಂತ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ನಾನು ಇವತ್ತು ಬಿಸಿಬೇಳೆಭಾತ್ ಮಾಡಿದ್ದೆ ಸ್ನೇಹಿತರೆ. ಬೇಗನೆ ಮಾಡ್ಕೋಬೋದು, ಪುಡಿ ಹುರಿಯೋಷ್ಟು ಇಲ್ಲ. ಈಗ ನೋಡಿರಿ, ಕುಕ್ಕರಲ್ಲಿ ತೊಗರಿಬೇಳೆ ತರಕಾರಿ ಎಲ್ಲನೂ ಒಟ್ಟಿಗೆ ಬೇಯಿಸ್ಕೊಂಡಿದ್ದೆ, ಅದನ್ನು ಹಾಕಿದ್ದೀನಿ. ಅನ್ನ ಸಪ್ರೇಟಾಗಿ ಮಾಡ್ಕೊಂಡಿದ್ದೆ, ಮತ್ತು ತೊಗರಿಬೇಳೆ ತರಕಾರಿನೂ ಬೇರೆ ಬೇರೆ ಬೇಯಿಸ್ಕೊಂಡಿದ್ದೆ. ಈಗ ಎಲ್ಲ ಒಟ್ಟಿಗೆ ಸೇರಿಸಿ ಕುದಿಸ್ಕೊಂಬಿಡೋಣ. ಇಲ್ಲಿ ನೋಡಿರಿ, ತೊಗರಿಬೇಳೆ ತುಂಬ ಚೆನ್ನಾಗಿ ನುಣ್ಣಗೆ ಬೆಂದಿದೆ. ಇದರೊಳಗೆ ಸ್ವಲ್ಪ ಕಡಲೆ ಬೀಜ ಹಾಕಿದ್ದೆ ನಾನು, ಮತ್ತು ಬೀನ್ಸು, ಕ್ಯಾರೆಟು, ಆಲೂಗಡ್ಡೆ, ಗೆಡ್ಡೆಕೋಸು ಎಲ್ಲನೂ ಹಾಕಿದ್ದೆ. ಈಗ ಇದಕ್ಕೆ ಅನ್ನವನ್ನು ಸೇರಿಸ್ತಾ ಇದ್ದೀನಿ. ಅನ್ನ ಬೇರೆ ಮಾಡಿಕೊಂಡ್ರೆ ನಮಗೆ ಮೊಸರನ್ನಕ್ಕೆ ಬೇಕಾದರೆ ಇರುತ್ತೆ ಅಂತ. ಕೆಲವೊಬ್ಬರು ಕುಕ್ಕರಲ್ಲಿ ಅಕ್ಕಿ, ಬೇಳೆ, ತರಕಾರಿ ಎಲ್ಲ ಹಾಕಿ ಬೇಯಿಸ್ಕೊಂಡ್ಬಿಡ್ತಾರೆ. ಆ ಥರ ಮಾಡ್ಕೋಬೋದು, ಆದರೆ ತುಂಬ ಮೆತ್ತಗಾಗ್ಬಿಡುತ್ತೆ. ಹೀಗೆ ಬೇರೆ ಬೇರೆ ಬೇಯಿಸ್ಕೊಂಡ್ರೆ ಚೆನ್ನಾಗಿರುತ್ತೆ. ಮತ್ತು ನಮಗೆ ಸಪ್ರೇಟಾಗಿ ಅನ್ನ ಬೇಕು ಮೊಸರನ್ನಕ್ಕೆ ಅಂತಂದರೆ ಮಾಡ್ಕೋಬೋದಲ್ವ. ಹಾಗಾಗಿ ನೋಡಿರಿ, ಈಗೆಲ್ಲ ಚೆನ್ನಾಗಿ ಕಲಿಸ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ತುಪ್ಪ ಹಾಕೋಬೇಕು ಸ್ನೇಹಿತರೆ. ಬಿಸಿಬೇಳೆಭಾತಿಗೆ ತುಪ್ಪ ಹಾಕೋದ್ರಿಂದ ತುಂಬ ಮೆತ್ತಗೆ ಹೊಂದ್ಕೊಳ್ಳುತ್ತೆ, ತುಂಬ ಚೆನ್ನಾಗಿ ಬರುತ್ತೆ, ಹೂವು ಥರ ಆಗುತ್ತೆ. ಒಂದು ಸಲ ಟ್ರೈ ಮಾಡಿ ನೋಡಿರಿ. ಇವಾಗ ಒಂದು ಮಸಾಲೆ ರುಬ್ಕೊಂಡಿದ್ದೀನಿ, ಅದನ್ನು ಹಾಕ್ತಾಯಿದ್ದೀನಿ. ಈ ಮಸಾಲೆಗೆ ಒಂದು ಇಂಚಿನಷ್ಟು ಚಕ್ಕೆ ಮತ್ತು ಒಂದು ಸ್ವಲ್ಪ ಜಾಕಾಯಿ, ಒಂದು ಸಣ್ಣ ತುಂಡು, ಮತ್ತು ಸ್ವಲ್ಪ ಗಸಗಸೆ, ಇದನ್ನು ಚೆನ್ನಾಗಿ ಎಣ್ಣೆ ಹಾಕಿ ಫ್ರೈ ಮಾಡಿಕೊಂಡೆ. ಆಮೇಲೆ ಮಿಕ್ಸಿ ಜಾರಲ್ಲಿ ಸ್ವಲ್ಪ ಕೊಬ್ಬರಿ ತುರಿ ಮತ್ತು ಹುರ್ಕೊಂಡಿರೋ ಚಕ್ಕೆ, ಗಸಗಸೆ ಮತ್ತು ಜಾಕಾಯಿ, ಹಾಗೆ ಸ್ವಲ್ಪ ಹುಳಿ ಪುಡಿ. ಮನೆಯಲ್ಲಿ ಹುಳಿ ಪುಡಿ ಇದ್ದರೆ ಸಾಕು, ಬಿಸಿಬೇಳೆಭಾತ್ ಮಾಡ್ಕೋಬೋದು ದಿಢೀರಂತ. ಹುಳಿ ಪುಡಿ ಮತ್ತು ಖಾರದ ಪುಡಿ ಇಷ್ಟನ್ನು ಹಾಕಿ ನಾನು ಸ್ವಲ್ಪ ನೀರು ಹಾಕಿ ನುಣ್ಣಗೆ ಪೇಸ್ಟ್ ಮಾಡ್ಕೊಂಬಿಟ್ಟೆ. ತುಂಬ ರುಚಿಯಾಗಿರುತ್ತೆ, ದಿಢೀರಂತ ಮಾಡ್ಕೋಬೋದು. ಕೆಲವೊಂದು ಸಲ ಸಮಯ ಇರೋದಿಲ್ಲ, ಬೇಗನೆ ಮಾಡಬೇಕಾಗಿರುತ್ತೆ, ಅಥವಾ ಯಾರು ಬಂದಿರ್ತಾರೆ, ಪುಡಿ ಹುರ್ಕೊಂಡು ಕುಟ್ಕೊಂಡು ಮಾಡ್ಕೊಳ್ಳೋದಕ್ಕಾಗೋದಿಲ್ಲ. ಹಾಗಾಗಿ ಈ ಥರ ಮಾಡ್ಕೊಳ್ರಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾಯಿದ್ದೀನಿ. ಒಂದು ಸ್ವಲ್ಪ ಬೆಲ್ಲ ಹಾಕಬೇಕು, ರುಚಿ ಚೆನ್ನಾಗಿರುತ್ತೆ ಬಿಸಿಬೇಳೆಭಾತ್ಗೆ. ಈಗ ನೋಡಿರಿ, ಹುಳಿಯನ್ನು ಹಿಂಡ್ತಾಯಿದ್ದೀನಿ. ಹುಣಸೆಹಣ್ಣು ಒಂದು ದೊಡ್ಡ ನಿಂಬೆಹಣ್ಣಿನಷ್ಟು ಹುಣಸೆಹಣ್ಣನ್ನು ನೆನೆ ಹಾಕ್ಕೊಂಡಿದ್ದೆ. ಈಗ ಕಲ್ಲರು ಚೇಂಜ್ ಆಗುತ್ತೆ, ಸ್ವಲ್ಪ ಗಟ್ಟಿ ಬರುತ್ತೆ. ಎಲ್ಲ ಹಾಕಿರ್ತೀವಲ್ವ ಮಸಾಲೆ ಎಲ್ಲನೂ. ಒಳ್ಳೆ ಘಮ್ಮಂತ ಪರಿಮಳ ಬರ್ತಾಯಿದೆ. ಎಷ್ಟು ಬೇಗನೆ ಬಿಸಿಬೇಳೆಭಾತ್ ಆಯಿತು ನೋಡಿರಿ ಸ್ನೇಹಿತರೆ. ಈಗ ಒಗ್ಗರಣೆ ಕೊಟ್ಕೊಂಡ್ಬಿಡ್ತೀನಿ. ಸ್ವಲ್ಪ ಕ್ಯಾಪ್ಸಿಕಮನ್ನು ಒಗ್ಗರಣೆಯಲ್ಲಿ ಫ್ರೈ ಮಾಡ್ಕೊಂಡು ಹಾಕಿದ್ರೆ ಕ್ರಂಚಿಯಾಗಿ ಚೆನ್ನಾಗಿರುತ್ತೆ. ಕುಕ್ಕರಲ್ಲಿ ಬೇಯಿಸ್ಕೋಬಾರ್ದು ಅದನ್ನು. ಈಗ ನೋಡಿರಿ ಎಷ್ಟು ಗಟ್ಟಿಯಾಗಿದೆ. ನಿಮಗೆ ತುಂಬ ಗಟ್ಟಿ ಅನಿಸ್ತು ಅಂದರೆ ಸ್ವಲ್ಪ ನೀರನ್ನು ಹಾಕೋಬೋದು.
ಹೀಗೆ ತುಂಬ ಬೇಗನೆ ಬಿಸಿಬೇಳೆಭಾತ್ ಮಾಡ್ಕೋಬೋದು ಸ್ನೇಹಿತರೆ, ತುಂಬ ರುಚಿಯಾಗಿರುತ್ತೆ. ಟ್ರೈ ಮಾಡಿ ನೋಡಿರಿ. ಮಸಾಲೆಗೆ ಹೇಳಿದ್ನಲ್ಲ, ಸ್ವಲ್ಪ ಚಕ್ಕೆ, ಗಸಗಸೆ, ಸ್ವಲ್ಪ ಜಾಕಾಯಿ ಮತ್ತು ಕಾಯಿ ತುರಿ, ಹುಳಿ ಪುಡಿ, ಖಾರದ ಪುಡಿ ಇದಿಷ್ಟನ್ನು ಹಾಕಿ ಮಿಕ್ಸಿ ಮಾಡ್ಕೊಳ್ಳೋದು. ಸ್ವಲ್ಪ ಎಣ್ಣೆ ಹಾಕಿ ಹುರ್ಕೊಂಡಿದ್ದೀನಿ ನೋಡಿರಿ. ಸೌತೆಕಾಯಿ ರಾಯ್ತನೂ ರೆಡಿ ಆಯಿತು. ಬಿಸಿಬೇಳೆಭಾತ್ ಅಂದರೆ ಸಂಡಿಗೆ ಹಪ್ಪಳ ಏನಾದರೂ ಇರಲೇಬೇಕು. ಹಾಗಾಗಿ ಅರಳು ಸಂಡಿಗೆ ಕರೆದಿದ್ದೆ, ಹಾಗೆಯೇ ಗುಲಾಬಿ ಸಂಡಿಗೆನೂ ಕರೆದಿದ್ದೆ. ಇವತ್ತಿನ ವಿಡಿಯೋ ಹೇಗೆ ಅನ್ನಿಸ್ತು ಸ್ನೇಹಿತರೆ? ಕಮೆಂಟ್ ಮಾಡೋದು ಮರಿಬೇಡ್ರಿ. ಮತ್ತು ಮುಂದಿನ ವಿಡಿಯೋ ಒಟ್ಟಿಗೆ ಸಿಗ್ತೀನಿ. ನಮಸ್ಕಾರ.